ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ 6. ದೊಪ್ಪೆಂದು ಅವನ ಮೈಮೇಲೆ ಬಿದ್ದು ಬಿಟ್ಟಿದ್ದಳು ಚಿನ್ಮಯಿ. ಕ್ಷಣ ಹೃದಯದ ಬಡಿತ ಸ್ತಬ್ಧವಾದಂತೆ ಭಾಸವಾಗಿತ್ತು. ಅಷ್ಟು ಹತ್ತಿರದಿಂದ ಮುಟ್ಟಿದ ಮೊದಲ ಪುರುಷ. ಅವನ ಬಿಸಿಯುಸಿರು ತನ್ನ ಕೊರಳು ಸೋಕಿದಾಗ ಭದ್ರವಾಗಿ ಕಣ್ಮುಚ್ಚಿಕೊಂಡಿದ್ದಳು. ಅವನ ಮೇಲೆ ಬಿದ್ದವಳ ಮೃದುವಾದ ಹೂವಿನಷ್ಟೇ ಕೋಮಲವಾದ ಅವಯವಗಳು ಅವನನ್ನು ಸೋಕಲು ಒಂದು ಕ್ಷಣ ಅವನ ಎದೆಬಡಿತ ಲಯ ತಪ್ಪಿಬಿಟ್ಟಿತ್ತು. ಅಶ್ವಿಜ್ ಚಿನ್ಮಯಿ ಬಳಿ ಹೇಳಿದ, ಮೇಡಮ್ ಬೇಗ ಬನ್ನಿ, ಆದಷ್ಟು ಬೇಗ ಹೋದ್ರೆ ಮಾತ್ರ ರೂಮ್ ಸಿಗೋ ಚಾನ್ಸ್ ಇದೆ, ಇಲ್ಲ ಅಂದ್ರೆ ರೋಡ್ ಸೈಡಲ್ಲಿ ರಾತ್ರಿ ಬೆಳಗ್ಗೆ ಮಾಡಬೇಕಾಗುತ್ತೆ ನಾವು ಎಂದು ಹೇಳಿದ. ಅವರಿಬ್ಬರು ಅಲ್ಲಿದ್ದ ಹೋಟೆಲ್ಗಳಲ್ಲಿ ರೂಮ್ಗಾಗಿ ತಪಾಸಣೆ ಮಾಡಿದಾಗ ಮೊದಲ ಎರಡು ಹೋಟೆಲ್ಗಳಲ್ಲಿ ರೂಮ್ ಖಾಲಿಯೇ ಇರಲಿಲ್ಲ. ಅದಾಗಲೇ ಬಂದ ಜನರು ಭರ್ತಿಯಾಗಿ ಬಿಟ್ಟಿದ್ದರು. ಅಶ್ವಿಜ್ ದಾಪುಗಾಲು ಹಾಕುತ್ತಾ ಇನ್ನೊಂದು ಹೋಟೆಲ್ಗೆ ಹೋಗಿ ಕೇಳಿದಾಗ, ಸರ್ ಇನ್ನು ಒಂದೇ ಒಂದು ಸಿಂಗಲ್ ರೂಮ್ ಖಾಲಿ ಇದೆ, ಆದರೆ ರೇಟ್ ಮಾತ್ರ ಸ್ವಲ್ಪ ಜಾಸ್ತಿ, 1800 ರುಪೀಸ್ ಆಗುತ್ತೆ ಎಂದಾಗ ಅವನು ದುಡ್ಡು ಕೊಟ್ಟು ಅವರು ಹೇಳಿದ ಫಾರ್ಮ್ ಫಿಲ್ ಮಾಡಿ ಐಡೆಂಟಿಟಿಗೋಸ್ಕರ ಆಧಾರ್ ಕಾರ್ಡಿನ ಕಾಪಿ ತೆಗೆದುಕೊಂಡು ರೂಮ್ನ ಕೀ ತೆಗೆದುಕೊಂಡಿದ್ದ. ಆಗಲೇ ಚಿನ್ಮಯಿ ಅವಳು ಹೋಗಿದ್ದ ಹೋಟೆಲ್ನಲ್ಲಿ ರೂಮ್ ಸಿಗದೆ ನಿರಾಸೆಯಿಂದಲೇ ಅಲ್ಲಿಗೆ ಬಂದಿದ್ದಳು. ರಿಸೆಪ್ಷನ್ ಕೌಂಟರ್ನಲ್ಲಿದ್ದ ಹುಡುಗನಿಗೆ ಅವಳನ್ನು ನೋಡಿ ಏನೋ ಡೌಟ್ ಆಗಿತ್ತು. ಸರ್ ರೂಮಲ್ಲಿ ಇಬ್ರು ಇರ್ತೀವಿ ಅಂದ್ರೆ ಇಬ್ಬರದು ಐಡೆಂಟಿಟಿ ಕಾರ್ಡ್ ಕಾಪಿ ಬೇಕಾಗುತ್ತೆ ಎಂದಾಗ ಅವಳು ತನ್ನ ಆಧಾರ್ ಕಾರ್ಡ್ನ ಕಾಪಿ ಕೊಟ್ಟಿದ್ದಳು. ಅವರಿಗೂ ನಿಮಗೂ ಇರೋ ಸಂಬಂಧ ಅಂದ್ರೆ ಅವರು ನಿಮ್ಮ ಮಿಸೆಸ್ ಆದ್ರೆ ಅದನ್ನ ಇಲ್ಲಿ ಎಂಟರ್ ಮಾಡಿ ಎಂದು ಆ ಫಾರ್ಮನ್ನು ಮತ್ತೆ ಅವನಿಗೆ ಕೊಟ್ಟಿದ್ದ. ಒಂದು ರೂಮಲ್ಲಿ ಇಬ್ಬರು ಇರಲು ಸಾಧ್ಯವಿರಲಿಲ್ಲ. ಯಾಕೆಂದರೆ ಅವರಿಬ್ಬರಿಗೂ ಯಾವುದೇ ಸಂಬಂಧವೂ ಇಲ್ಲವಲ್ಲ. ಆದರೆ ಹೊರಗೆ ವಿಪರೀತ ಮಳೆ ಬರುತ್ತಿತ್ತು. ಅಲ್ಲಿ ಕುಳಿತುಕೊಳ್ಳಲಿದ್ದ ಆಸನಗಳು ಅದಾಗಲೇ ಭರ್ತಿಯಾಗಿದ್ದವು. ಮೊದಲೇ ವಿವಾಹದ ಓಡಾಟದಿಂದಾಗಿ ಸುಸ್ತಾಗಿದ್ದವರಿಗೆ ನಿಂತು ರಾತ್ರಿ ಕಳೆಯುವಂತಿರಲಿಲ್ಲ. ಅಶ್ವಿಜ್ ಅವಳನ್ನು ತುಸು ದೂರ ಬರಹೇಳಿ ಹೇಳಿದ್ದ, ಮೇಡಮ್ ಈ ರೂಮ್ನ ಕೀ ತಗೊಂಡು ಹೋಗಿ, ನೀವು ರೂಮಲ್ಲಿರಿ, ನಾನು ಹೊರಗೆ ಇರ್ತೀನಿ. ತನಗೋಸ್ಕರ ಇಷ್ಟೆಲ್ಲ ಮಾಡಿದವನನ್ನು ರೂಮ್ನಿಂದ ಹೊರಗಿರಲು ಹೇಳಲು ಅವಳಿಗೂ ಮನಸ್ಸಾಗಲಿಲ್ಲ. ಮಾತ್ರವಲ್ಲ ಅವನೇ ದುಡ್ಡು ತೆತ್ತಿದ್ದನಲ್ಲ. ಅವರಿಬ್ಬರು ಏನೋ ಮಾತುಕತೆ ಮಾಡುತ್ತಿದ್ದಾರೆ ಎಂದು ಅರಿವಾದ ಆ ಯುವಕ ದೂರದಿಂದಲೇ ಹೇಳಿದ, 200 ರುಪೀಸ್ ಎಕ್ಸ್ಟ್ರಾ ಕೊಟ್ರೆ ಇನ್ನೊಂದು ಬೆಡ್ ಕೊಡ್ತೀವಿ, ಇನ್ನೊಂದು ಬೆಡ್ ತಗೊಂಡು ಇಬ್ಬರು ರೂಮ್ಗೆ ಹೋಗೋಣ ಅವಳೇ ಹೇಳಿದಳು. ಆಗ ಅಶ್ವಿಜ್ ಅನುಮಾನದಿಂದ, ನೀವೇನು ಹೇಳ್ತೀರಾ ಮೇಡಮ್, ನಾವಿಬ್ಬರು ಒಂದೇ ರೂಮಲ್ಲಿದ್ದರೆ ಪಕ್ಕನೆ ಯಾರಾದರೂ ಬಂದು ರೈಡ್ ಮಾಡಿದರೆ ತೊಂದರೆ ಆಗುತ್ತೆ ಅಲ್ವಾ? ಹಾಗೇನೂ ಆಗಲ್ಲ, ಈ ರಾತ್ರಿ ಹೊತ್ತು ಯಾರು ಬರ್ತಾರೆ ಇಲ್ಲಿಗೆ, ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ ಎಂದು ಬಿಟ್ಟಿದ್ದಳು ಚಿನ್ಮಯಿ. ಹಾಗಾದರೆ ನಿಮಗೆ ನನ್ನ ಮೇಲೆ ನಂಬಿಕೆ ಇದೆ ಅಂತ ಮೂರನೆಯವರು ನಂಬಬೇಕು ಅಂತ ಏನೂ ಇಲ್ಲ ಅಲ್ವಾ? ಯಾವುದಕ್ಕೂ ನಾವು ನಮ್ಮ ಸೇಫ್ಟಿ ನೋಡ್ಕೋಬೇಕು. ಒಂದು ಗಂಡು ಹೆಣ್ಣು ಒಟ್ಟಿಗೆ ಒಂದೇ ರೂಮಲ್ಲಿ ಒಂದು ರಾತ್ರಿ ಕಳೀತಾರೆ ಅಂದರೆ ಮುಂದೆ ತೊಂದರೆ ಆಗೋದು ಬೇಡ. ಆ ಕಾರಣಕ್ಕೋಸ್ಕರ ನಾವಿಬ್ಬರು ಗಂಡ ಹೆಂಡತಿ ಅಂತ ಬರೀತೀನಿ, ಓಕೆನಾ?
ಹೋಟೆಲ್ನಲ್ಲಿ ಸಿಂಗಲ್ ರೂಮ್ ದೊರೆತಾಗ ಸೇಫ್ಟಿಗೋಸ್ಕರ ಮಿಸ್ಟರ್ ಅಂಡ್ ಮಿಸೆಸ್ ಅಶ್ವಿಜ್ ಎಂದು ಬರೆದುಕೊಟ್ಟಿದ್ದ ಅಶ್ವಿಜ್. ಅಶ್ವಿಜ್ ಕೆಳಗೆ ಬೆಡ್ ಹಾಸಿಕೊಂಡು ಮಲಗಿದ್ದ. ಚಿನ್ನು ಮೇಲೆ ಕಾಟ್ ಮೇಲೆ ಮಲಗಿದ್ದಳು. ಈ ಎರಡು ದಿನಗಳಲ್ಲಿ ಅವನು ಯಾವತ್ತೂ ಅವಳ ಜೊತೆ ಕೆಟ್ಟದಾಗಿ ವರ್ತಿಸಿರಲೇ ಇಲ್ಲ. ಮಾತ್ರವಲ್ಲ ಅವಳ ಬಗ್ಗೆ ತಪ್ಪು ಕಲ್ಪನೆಯಿಂದಾಗಿ ರೇಗಿದ್ದುಂಟು. ಆದರೆ ಗೌರವಯುತವಾಗಿ ನಡೆಸಿಕೊಂಡಿದ್ದನಲ್ಲ, ಆದ್ದರಿಂದ ಅವನ ಮೇಲೆ ಅಭಿಮಾನವಿತ್ತು ಹುಡುಗಿಗೆ. ತುಂಬಾ ಸುಸ್ತಾಗಿಬಿಟ್ಟಿದ್ದರಿಂದ ಅವನು ನಿದ್ದೆ ಮಾಡಿಬಿಟ್ಟಿದ್ದ. ಆದರೆ ಚಿನ್ನುಗೆ ನಿದ್ದೆಯೇ ಬಂದಿರಲಿಲ್ಲ. ಒಂದು ಹೊತ್ತಿನಲ್ಲಿ ಅವಳಿಗೆ ವಾಶ್ ರೂಮ್ಗೆ ಹೋಗಲೇಬೇಕು ಎನಿಸಿತ್ತು. ತಾನು ದೀಪ ಬೆಳಗಿದರೆ ಅವನ ನಿದ್ದೆಗೆ ಭಂಗ ಬರಬಹುದು ಎಂದುಕೊಂಡವಳು ಆ ಕತ್ತಲಲ್ಲೇ ಎದ್ದು ವಾಶ್ ರೂಮ್ ಎಲ್ಲಿದೆ ಎಂದು ನೆನಪು ಮಾಡಿಕೊಂಡಳು. ಹೊರಟಾಗ ಕೆಳಗೆ ಹಾಸಿದ್ದ ಬೆಡ್ ಅವಳ ಕಾಲಿಗೆ ತಗಲಿ ಎಡವಿ ಅವನ ಮೇಲೆಯೇ ಬಿದ್ದುಬಿಟ್ಟಿದ್ದಳು. ಒಳ್ಳೆಯ ನಿದ್ದೆಯಲ್ಲಿದ್ದ ಅಶ್ವಿಜ್ಗೆ ಅವಳು ಮೈಮೇಲೆ ಬಿದ್ದಾಗ ನಿದ್ದೆಗೆ ಭಂಗವಾಗಿತ್ತು, ಎಚ್ಚರವಾಗಿತ್ತು. ಮೃದುವಾದ ಹೂವಿನ ಮೂಟೆ ಒಂದು ಮೈಮೇಲೆ ಬಿದ್ದಂತಾಗಿತ್ತು ಅಶ್ವಿಜ್ಗೆ. ಆದರೆ ಚಿನ್ನುವಿನ ಪರಿಸ್ಥಿತಿಯಂತೂ ಶೋಚನೀಯವಾಗಿತ್ತು. ನಾಚಿಕೆ, ಅವಮಾನ, ಆದ ಆಘಾತದಿಂದಾಗಿ ಅವಳ ಮೈ ಕಂಪಿಸುತ್ತಿತ್ತು. ಆ ಕ್ಷಣಕ್ಕೆ ಏನು ಮಾಡಬೇಕೆಂದೇ ತೋಚದೆ ಅವಳಿಗೆ ಅವನ ಮೈಮೇಲಿಂದ ಏಳಲು ಸಾಧ್ಯವಾಗಲಿಲ್ಲ. ಅವಳಿಗೆ ಹೇಳಿಕೊಳ್ಳಲಾರದಷ್ಟು ಅವಮಾನವೂ ಆಗಿತ್ತು. ತಕ್ಷಣವೇ ಕ್ಷಮೆ ಕೇಳಿ ಆದ ತಪ್ಪನ್ನು ಸರಿಪಡಿಸಬೇಕೆಂದು ಗೊತ್ತಾಗಲಿಲ್ಲ ಹುಡುಗಿಗೆ. ಅವನೆಲ್ಲಿ ತನ್ನ ಬಗ್ಗೆ ತಪ್ಪು ತಿಳಿದುಕೊಳ್ಳುತ್ತಾನೋ ಎಂದುಕೊಂಡಾಗಲೇ ಅವನು ಆ ಮಾತನ್ನು ಹೇಳಿಯೇ ಬಿಟ್ಟಿದ್ದ. ಏನ್ರೀ ನೀವು ನೋಡೋಕೆ ತುಂಬಾ ಮುಗ್ಧ ಹುಡುಗಿ ಹಾಗೆ ಕಾಣ್ತೀರಿ. ನಾನೇನೋ ಮೂರನೆಯವರಿಗೆ ತಪ್ಪಾಗಿ ಕಾಣ್ಬಾರ್ದು ಅಂತ ಆ ಫಾರ್ಮಲ್ಲಿ ಪತಿ ಪತ್ನಿ ಅಂತ ಎಂಟರ್ ಮಾಡಿದ್ರೆ ನೀವು ನಿಜವಾಗ್ಲೂ ನನ್ನ ಪತ್ನಿಯಾಗೋಕೆ ಹೊರಟ್ಬಿಟ್ಟಿದ್ದೀರಲ್ಲ. ಇದೇ ಉದ್ದೇಶ ಇಟ್ಕೊಂಡು ನಾವಿಬ್ರೂ ಒಂದೇ ರೂಮಲ್ಲಿರೋಣ ಅಂತ ಹೇಳಿದ್ರಾ ಹೇಗೆ? ಕತ್ತಲಲ್ಲಿ ಅವನ ಮುಖ ಕಾಣುತ್ತಿಲ್ಲ. ಆದರೆ ಮೈಮೇಲೆ ಬಿದ್ದವಳನ್ನು ಅಪ್ಪಿ ತನ್ನೆದೆಗೆ ಒರಗಿಸಿಕೊಂಡಿದ್ದ ಅಶ್ವಿಜ್. ತೀರದ ಅವಮಾನವಾಗುತ್ತಿದೆ ಮುಗ್ಧ ಹುಡುಗಿ ಚಿನ್ಮಯಿಗೆ. ಪಾಪ ಅವಳು ಬೇಕೆಂದೇ ಮಾಡಿದ್ದಲ್ಲ. ದೀಪ ಹೊತ್ತಿಸಿ ಅವನ ನಿದ್ದೆಗೆ ಭಂಗ ತರಬಾರದು ಎಂದು ಹೊರಟವಳು ಮೈಮೇಲೆ ಬಿದ್ದುಬಿಟ್ಟಿದ್ದಾಳೆ. ಮುಂದೇನಾಗುತ್ತದೆ? ಅದೂ ರಾತ್ರಿ ಹೊತ್ತು ಅವನ ಮೈಮೇಲೆ ಬಿದ್ದುಬಿಟ್ಟಿದ್ದಾಳೆ. ಅಲ್ಲಿ ಬೇರಾರೂ ಇಲ್ಲ. ಭಯವಾಗುತ್ತಿದೆ ಚಿನ್ಮಯಿಗೆ. ಅದೇಕೋ ಗೊತ್ತಿಲ್ಲ, ಮದುವೆ ನಿಜವಾದಾಗಿನಿಂದ ಅವಳಿಗೆ ಏನೇನೂ ಸಮಾಧಾನವೇ ಇರಲಿಲ್ಲ. ಈ ಮದುವೆ ಬೇಡ ಎಂದು ಹೇಳಬೇಕೆಂದುಕೊಂಡರೂ ತಂದೆ ಬಳಿ ಹೇಳುವ ಧೈರ್ಯ ಇರಲೇ ಇಲ್ಲ ಅವಳಿಗೆ. ಒಂದು ವೇಳೆ ತಂಗಿಯ ಬಳಿ ಹೇಳಿದರೆ ಅವಳು ಖಂಡಿತವಾಗಿಯೂ ತನಗೆ ಸಹಾಯ ಮಾಡುತ್ತಿದ್ದಳು. ಆದರೆ ಅದರಿಂದ ಹೆತ್ತವರ ಮರ್ಯಾದೆ ಹೋಗುತ್ತದೆ. ಮಾತ್ರವಲ್ಲ ಕಾರಣ ಕೇಳುತ್ತಾರೆ. ಯಾವ ಕಾರಣಕ್ಕೆ ಮದುವೆ ನಿಲ್ಲಿಸಬೇಕೆಂದು ಅವಳಿಗೆ ಗೊತ್ತಿಲ್ಲದ ಮೇಲೆ ಬೇರೆಯವರಿಗೆ ಹೇಗೆ ಹೇಳಿಯಾಳು? ಮೊದಲೇ ಬಡ ಮಧ್ಯಮ ವರ್ಗದ ಕುಟುಂಬದವರು. ಈಗ ಮದುವೆಗಾಗಿ ಅಷ್ಟೆಲ್ಲ ಖರ್ಚು ಮಾಡಿ ಇನ್ನು ಬೇಡ ಎಂದು ಹೇಳಿದರೆ ಅದನ್ನು ತಡೆದುಕೊಳ್ಳಲು ಆ ಮನೆಯವರಿಗೆ ಸಾಧ್ಯವಿಲ್ಲವಲ್ಲ. ಚಿನ್ಮಯಿಗೆ ಆಗ ಒಂದೇ ರೂಮನ್ನು ತಾವಿಬ್ಬರೂ ಹಂಚಿಕೊಳ್ಳುವುದು ಎಂದು ಹೇಳಿದಾಗ ಅವನು ಪರಪುರುಷ ಎಂಬ ಭಾವನೆಯೇ ಬಂದಿರಲಿಲ್ಲ. ಅದಕ್ಕೆ ಕಾರಣ ಹುಡುಕಲು ಹೋಗಿರಲಿಲ್ಲ. ತನ್ನ ಜೀವವನ್ನು ಕಾಪಾಡಿದವನಲ್ಲವೇ, ಅದಕ್ಕಿರಬಹುದೆಂದುಕೊಂಡಿದ್ದಾಳೆ ಚಿನ್ಮಯಿ. ತನ್ನ ಜೀವನದಲ್ಲಿ ಇದೇಕೆ ಹೀಗೆ ಸಂಭವಿಸುತ್ತಿದೆ? ಒಂದೇ ದಿನ ಎರಡು ಬಾರಿ ಅವನ ಮೈಮೇಲೆ ಬಿದ್ದುಬಿಟ್ಟಿದ್ದಳು ಚಿನ್ಮಯಿ. ಆಗ ಅವನು ಎಳೆದ ರಭಸಕ್ಕೆ ಅವಳು ಅವನ ಮೈಮೇಲೆ ಬಿದ್ದಿದ್ದಳು. ಅದಲ್ಲಿ ಅವಳದೇನೂ ತಪ್ಪೇ ಇರಲಿಲ್ಲ. ಆದರೆ ಈಗ ಅವಳಾಗಿ ಅವಳೇ ದೊಪ್ಪೆಂದು ಅವನ ಮೈಮೇಲೆ ಬಿದ್ದುಬಿಟ್ಟಿದ್ದಳು. ಕ್ಷಣ ಹೃದಯದ ಬಡಿತ ಸ್ತಬ್ಧವಾದಂತೆ ಭಾಸವಾಗಿತ್ತು. ಅಷ್ಟು ಹತ್ತಿರದಿಂದ ಮುಟ್ಟಿದ ಮೊದಲ ಪುರುಷ, ಅವನ ಬಿಸಿ ಉಸಿರು.
ತನ್ನ ಕೊರಳು ಸೋಕಿದಾಗ ಭದ್ರವಾಗಿ ಕಣ್ಮುಚ್ಚಿಕೊಂಡಿದ್ದಳು ಚಿನ್ಮಯಿ. ಈಗಲೂ ಅಷ್ಟೇ ನಡುಗುತ್ತಿದ್ದ ದೇಹ ತಹಬದಿಗೆ ಬರುತ್ತಿಲ್ಲ. ಇನ್ನು ಏಳಲು ಸಾಧ್ಯವೇ ಆಗಿರಲಿಲ್ಲ. ಅಶ್ವಿಜ್ಗೆ ಕೂಡ ಇದು ಮೊದಲ ಅನುಭವ. ಆಗ ಹಿಂದಿನಿಂದ ಬಿದ್ದವಳು ಈಗ ಅವನ ಮೇಲೆ ಬಿದ್ದವಳ ಮೃದುವಾದ ಹೂವಿನಷ್ಟೇ ಕೋಮಲವಾದ ಅವಯವಗಳು ಅವನನ್ನು ಸೋಕಲು ಒಂದು ಕ್ಷಣ ಅವನ ಎದೆಬಡಿತ ಲಯ ತಪ್ಪಿ ಬಿಟ್ಟಿತ್ತು. ಆದರೆ ಅಕ್ಷತಾಳಿಂದ ಚಿನ್ಮಯಿಯ ಮದುವೆ ಸದ್ಯದಲ್ಲೇ ಇದೆ ಎಂಬ ವಿಷಯ ತಿಳಿದಿದ್ದರಿಂದ ಅವನು ಅವಳ ಬಗ್ಗೆ ಅನ್ಯಥಾ ಭಾವಿಸದೆ ಭಯದಿಂದ ನಡುಗುತ್ತಿದ್ದ ಹರಿಣಿಯನ್ನು ಸಮಾಧಾನಪಡಿಸುವ ಉದ್ದೇಶದಿಂದ ಮೃದುವಾಗಿ ಅವಳ ಬೆನ್ನು ನೇವರಿಸುತ್ತಾ, ಏನ್ರಿ ಮೇಡಂ, ನಾನು ನಿಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೊಂಡೆ ಅಂತ ಗಾಬರಿ ಆಗ್ಬಿಟ್ರಾ? ನೀವೇನು ಅಂತ ನಿಮ್ಮನ್ನ ಮೊದಲ ಬಾರಿ ನೋಡಿದಾಗಲೇ ನಂಗೆ ಅರ್ಥ ಆಗಿತ್ತು. ಹುಡುಗರನ್ನ ಕಂಡ್ರೆ ಮಾತಾಡೋಕೆ ಭಯಪಡುವವರು ಮೈಮೇಲೆ ಬಂದು ಬೀಳ್ತಾರಾ ಇಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ಯಾಕೋ ಗೊತ್ತಿಲ್ಲ, ನಿಮ್ಮನ್ನ ರೇಗಿಸೋಕೆ ತುಂಬ ಖುಷಿಯಾಗುತ್ತೆ. ನಿಮ್ಮ ಭಯ ಕಡಿಮೆ ಆಗ್ಲಿ ಅಂತ ನಾನು ತಮಾಷೆಗೆ ಹೇಳಿದ್ರೆ ಅಷ್ಟು ಸೀರಿಯಸ್ ಯಾಕೆ ಆಗ್ತೀರಿ? ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಆರಾಮವಾಗಿರಿ. ನನ್ನ ಒರಟು ಮೈ ಮೇಲೆ ಬಿದ್ದು ನಿಮ್ಗೇನು ಏಟಾಗಿಲ್ಲ ತಾನೆ ಎಂದು ಕೇಳಿದಾಗಲೂ ಅವಳಿಂದ ಯಾವ ಉತ್ತರವೂ ಬಂದಿರಲಿಲ್ಲ. ಸಾರಿ, ಇದೊಂದು ಆಕಸ್ಮಿಕ ಅಂತ ನಂಗೊತ್ತು. ಮತ್ತೆ ಇಲ್ಲಿ ನಮ್ಮಿಬ್ಬರ ಹೊರತು ಬೇರೆ ಯಾರೂ ಇಲ್ಲ, ಯಾರಿಗೂ ಗೊತ್ತೂ ಆಗಲ್ಲ. Don't worry. ಅವನೇ ಅವಳನ್ನು ಸಮಾಧಾನಪಡಿಸಿದಾಗ ಚಿನ್ಮಯಿಯ ದುಃಖದ ಕಟ್ಟೆ ಒಡೆದಿತ್ತು. ಅವನ ಆ ಮಾತುಗಳನ್ನು ಕೇಳುತ್ತಲೇ ಅವಳ ಕಣ್ಣೀರು ಅವನ ಎದೆಯನ್ನು ಸೋಕಿ ಅವನ ಶರ್ಟ್ ಒದ್ದೆಯಾಗಿ ಬಿಟ್ಟಿತ್ತು. ಹುಡುಗಿ ಯಾವುದೋ ಕಾರಣಕ್ಕೆ ತುಂಬ ನೊಂದುಕೊಂಡಿದ್ದಾಳೆ ಎಂದು ಅವನಿಗೆ ಅರಿವಾಗಿತ್ತು. ತಮ್ಮಿಬ್ಬರಿಗೂ ಪರಿಚಯವಾಗಿ ಕೇವಲ 2 ದಿನಗಳಾಗಿದ್ದು ಆತ್ಮೀಯತೆಯೇ ಇಲ್ಲ ಎಂದ ಮೇಲೆ ತಾನು ಅವಳ ಪರ್ಸನಲ್ ವಿಚಾರಗಳನ್ನು ಅವಳ ಬಳಿ ಕೇಳಲು ಸಾಧ್ಯವಿಲ್ಲವಲ್ಲ. ಇಷ್ಟರ ತನಕ ಮೇಡಂ ಎಂದು ಸಂಬೋಧಿಸುತ್ತಿದ್ದವನು. ಚಿನ್ಮಯಿ, don't CRY, please ಅಳ್ಬೇಡಿ. ನಂಗೆ ಮಾತು ಜಾಸ್ತಿ, ಯಾವಾಗ್ಲೂ ಜೊತೆಗಿದ್ದವರನ್ನ ರೇಗಿಸಿ ಕಾಲೆಳೆದು ಅಭ್ಯಾಸ ಆಗ್ಬಿಟ್ಟಿದೆ. ನಾನು ಇದುವರೆಗೂ ಯಾವ ಹುಡುಗೀರ್ ಜೊತೆನೂ ಈ ರೀತಿ ಆತ್ಮೀಯವಾಗಿ ಮಾತಾಡಿದ್ದೇ ಇಲ್ಲ. ನೀವೇ ಮೊದಲು. ನೀವು ಇಷ್ಟೊಂದು ನೊಂದ್ಕೋತೀರಿ ಅಂತ ಗೊತ್ತಿದ್ರೆ ಖಂಡಿತ ನಿಮ್ಮನ್ನ ರೇಗಿಸ್ತಾ ಇರಲಿಲ್ಲ. ಪ್ಲೀಸ್ ಪಾರ್ಡನ್ ಮೀ, ನನ್ನ ಕ್ಷಮಿಸಿ. ಈಗಲೂ ಅವನ ಕೈಗಳು ಅವಳನ್ನು ಸಂತೈಸುವ ಉದ್ದೇಶದಿಂದ ಅವಳ ಬೆನ್ನು ನೇವರಿಸುತ್ತಿದ್ದವು ಹೊರತು ಅದರಲ್ಲಿ ಯಾವ ಕೆಟ್ಟ ಭಾವನೆಯೂ ಇರಲಿಲ್ಲ. ಇತ್ತ ಇನ್ನೊಂದು ಕಡೆಯಲ್ಲಿ ಅಂದು ಚಿಕಿತ್ಸಾ ರಕ್ಷಿಸಿ ಪ್ರತ್ಯಕ್ಷನನ್ನು ಕೊಲ್ಲಲು ಹೊರಟಿದ್ದು ಬೇರಾರೂ ಅಲ್ಲ, ಅವನ ಮಲತಾಯಿಯ ಮಗ ತಮ್ಮ. ತಂದೆ ತಮ್ಮ ಸಮಸ್ತ ಆಸ್ತಿಗೂ ಅಣ್ಣನನ್ನೇ ಉತ್ತರಾಧಿಕಾರಿ ಮಾಡುತ್ತಿದ್ದಾರೆಂದು ಗೊತ್ತಾದ ಬಳಿಕ ಅವನಿಗೆ ಸಹಿಸಲು ಸಾಧ್ಯವಾಗಿರಲಿಲ್ಲ. ಅದಕ್ಕಾಗಿಯೇ ಅವನನ್ನು ಕೊಲ್ಲಲು ಗೂಂಡಾಗಳನ್ನು ನೇಮಿಸಿದ್ದ. ಚಿಕಿತ್ಸಾಳಿಂದಾಗಿ ಅವನ ಕಾರ್ಯ ಫಲಿಸಿರಲಿಲ್ಲವಲ್ಲ. ಅವನ ಸಿಟ್ಟು ಸ್ಫೋಟಿಸಲು ರೆಡಿಯಾಗಿತ್ತು. ಪಾಪ ಪ್ರತ್ಯಕ್ಷಗೆ ತನ್ನ ತಮ್ಮನೇ ತನ್ನನ್ನು ಕೊಲೆ ಮಾಡಲು ಕಳಿಸಿದ ಬಗ್ಗೆ ಯಾವ ವಿಚಾರವೂ ಗೊತ್ತೇ ಇರಲಿಲ್ಲ. ಹಾಸ್ಪಿಟಲ್ನಲ್ಲಿ ಶುಶ್ರೂಷೆ ಪಡೆಯುತ್ತಿದ್ದ ಪ್ರತ್ಯಕ್ಷನ ವೈರಿ ಪ್ರಮೋದ್ ತನ್ನ ಕಾರ್ಯ ಫಲಿಸದ್ದಕ್ಕಾಗಿ ಪರಿತಪಿಸುತ್ತಾ ತಾನವನನ್ನು ಕೊಲ್ಲಲು ಕಳಿಸಿದ ಗೂಂಡಾನ ಮೇಲೆ ಎಗರಾಡುತ್ತಿದ್ದ. ಲಕ್ಷ ಲಕ್ಷ ಸುರಿದು ನಿಂಗೆ ಕೆಲ್ಸ ಒಪ್ಪಿಸಿದ್ನಲ್ಲ, ನನ್ನಂತಹ ಬೇವಕೂಫ ಈ ಭೂಮಿಯಲ್ಲಿ ಯಾರೂ ಇಲ್ಲ. ಚಾಕು ಹಾಕೋದೇನೋ ಹಾಕ್ಬಿಟ್ಟಿದೀಯ, ಆದರೆ ಅವನ ಪ್ರಾಣ ತೆಗೆಯೋಕೆ ನಿನ್ನ ಕೈಯಲ್ಲಿ ಆಗ್ಲಿಲ್ಲ ಅಂದ್ಮೇಲೆ ಸಿಕ್ಕಿ ಹಾಕಿಕೊಳ್ಳೋ ಅಂತ ಕೆಲಸ ಮಾಡ್ಬಿಟ್ಟು ಬಂದಿದ್ದೀಯಲ್ಲ. ಯಾವ ಕಾರಣಕ್ಕೂ ನನ್ನ ಹೆಸರು ಯಾರ್ಮುಂದೆಯೂ ಬರುವ ಹಾಗಿಲ್ಲ. ಹಾಗೇನಾದ್ರೂ ಆದ್ರೆ ಮುಂದೆ ಏನಾಗುತ್ತೆ ಅಂತ ಗೊತ್ತಲ್ಲ ನಿಂಗೆ. ನಿನ್ನ ಮನೆಯವರನ್ನ ನೋಡ್ಕೋತೀನಿ. ಅಲ್ಲ, ಅದ್ಯಾವುದೋ ಹುಡುಗಿಯೊಬ್ಳು ಫೋಟೋ ತೆಗೀತಾಳಂತೆ, ಇವನು ಹೆದ್ರಿ ಓಡಿ ಬಂದ್ನಂತೆ. ಪುಕ್ಕಲ ಕಣೋ ನೀನು. ಈಗ ತುಂಬಾ ಇಂಪಾರ್ಟೆಂಟ್ ಕೆಲಸ ಆಗ್ಬೇಕಿರೋದು ಅಂದ್ರೆ ಅದು ಆ ಹುಡುಗಿ ಯಾರು, ಅವಳ ಬ್ಯಾಕ್ಗ್ರೌಂಡ್ ಏನು, ಅವಳಿಂದ ನಮ್ಗೆ ಮುಂದೆ ಏನಾದ್ರೂ ತೊಂದರೆ ಇದೆಯಾ ಎಲ್ಲಾನು ತಿಳ್ಕೋಬೇಕು. ನಾನು ಸೇಫ್ಟಿಗೋಸ್ಕರ ಅವಳನ್ನ ಈ ಭೂಮಿಯಿಂದಾನೇ ಮೇಲಕ್ಕೆ ಕಳಿಸೋದು ಉತ್ತಮ ಅನ್ನೋದು ನನ್ನ ಅಭಿಪ್ರಾಯ. ಒಂದು ಕೊಲೆ ಮಾಡಹೊರಟವನಿಗೆ ಇನ್ನೊಂದು ಕೊಲೆ ಮಾಡಿಸುವುದು ಅಂತಹ ಕಷ್ಟವೇನೂ ಅಲ್ಲವಲ್ಲ. ಸರ್, ಅವಳನ್ನ ನೋಡಿದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗಿ ಹಾಗೆ ಕಾಣಿಸ್ತಾಳೆ. ಒಂದೋ ಸ್ಟೂಡೆಂಟ್, ಇಲ್ಲ ಅಂದ್ರೆ ಯಾವುದೋ ಮಾಧ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಅನ್ನಿಸ್ತು. ಆದರೆ ನನ್ನ ಅನಿಸಿಕೆ ತಪ್ಪಾಗಿತ್ತು ಸಾರ್. ನಾನಾಗ್ಲೇ ಅವಳ ಡೀಟೇಲ್ ತಗೊಂಡಿದ್ದೀನಿ. ಅವಳು ಹೋಟೆಲ್ ದ್ವಾರಕಾದ ಡೆಲಿವರಿ ಗರ್ಲ್ ಅಂತ ಗೊತ್ತಾಯ್ತು. ನಂಗೆ ಮಾಹಿತಿ ಸಿಕ್ಕಿದೆ ಸರ್. ಅವಳಿಂದ ನಮ್ಗೆ ಹೆಚ್ಚಿನ ಅಪಾಯ ಏನೂ ಆಗಲ್ಲ. ಆ ಹುಡುಗಿ ಅಧಿಕ ಪ್ರಸಂಗದ ಕೆಲಸ ಮಾಡಿದಾಳೆ. ಇಂದಲ್ಲದಿದ್ರೆ ಮುಂದೆ ಅವಳಿಂದ ಅಪಾಯ ಆಗೋ ಸಾಧ್ಯತೆ ಇದೆ. ಮಾತ್ರ ಅಲ್ಲ, ಅವಳು ಮಾಡಿರುವ ಮೊದಲ ತಪ್ಪು ಅಂದ್ರೆ ಈ ಪ್ರಮೋದ್ನ ಕೆಲಸಕ್ಕೆ ಅಡ್ಡಿ ಬಂದಿರೋದು. ಆದ್ರಿಂದ ಅವಳಿಗೆ ಈ ಭೂಮಿ ಮೇಲೆ ಬದುಕೋ ಹಕ್ಕಿಲ್ಲ. ಆದಷ್ಟು ಬೇಗ ಅವಳನ್ನ ಶಿವನ ಪಾದ ಸೇರಿಸಿಬಿಡಿ. ಅವನ ಮುಖದಲ್ಲಿ ಕಣ್ಣುಗಳಲ್ಲಿ ಕ್ರೂರತೆ ನೃತ್ಯವಾಡುತ್ತಿತ್ತು. ಪಾಪ ಚಿಕಿತ್ಸಾ ತನ್ನ ಪರೋಪಕಾರಿ ಬುದ್ಧಿಯಿಂದಾಗಿ ಸಾವಿನ ಮಡುವಿನಲ್ಲಿದ್ದ ಪ್ರತ್ಯಕ್ಷನನ್ನು ರಕ್ಷಿಸಿದ್ದಳು. ಅದರ ಬದಲಾಗಿ ತಾನೇ ಪ್ರಾಣ ಕಳೆದುಕೊಳ್ಳುತ್ತಾಳಾ? ಪಾಪ ಚಿಕಿತ್ಸಾಗೆ ತನ್ನ ಬೆನ್ನ ಹಿಂದೆಯೇ ಅಪಾಯದ ತೂಗುಕತ್ತಿ ನೇತಾಡುತ್ತಿದೆಂದು ಗೊತ್ತೇ ಆಗಿರಲಿಲ್ಲ. ಇತ್ತ ಚಿಕಿತ್ಸಾಗೆ ಅಂದು ರಾತ್ರಿ ಸ್ನಾನ ಮಾಡುವಾಗ ತನ್ನ ಕತ್ತಿನಲ್ಲಿದ್ದ ಸರ ಕಾಣಿಸಿರಲಿಲ್ಲ. ತನ್ನ ತಂದೆ ತೆಗೆದುಕೊಟ್ಟ ಅತ್ಯಮೂಲ್ಯವಾದ ಉಡುಗೊರೆ ಕಾಣೆಯಾಗಿದ್ದಕ್ಕೆ ಅವಳಿಗೆ ತುಂಬಾ ಬೇಸರವಾಗಿತ್ತು. ಅವಳಿಗೆ ತಾನಾಗ ಪ್ರತ್ಯಕ್ಷನ ಬಳಿ ಬಗ್ಗಿದಾಗ ಹಿಡಿದು ಎಳೆದಂತಾಗಿದ್ದು ಆ ಸರದಿಂದಾಗಿ ಎಂದು ಅರಿವಾಗಿ ಮರುದಿನ ಸಂಜೆ ಅವಳು ಹಾಸ್ಪಿಟಲ್ಗೆ ಹೋಗಿ, ನಿನ್ನೆ ರಾತ್ರಿ ಅಡ್ಮಿಟ್ ಆಗಿದ್ದ ಪ್ರತ್ಯಕ್ಷ ಅನ್ನೋ ಪೇಷಂಟ್ ಎಲ್ಲಿದ್ದಾರೆ, ನಾನು ಅವರನ್ನ ನೋಡ್ಬೇಕಾಗಿತ್ತು ಎಂದು ರಿಸೆಪ್ಷನಿಸ್ಟ್ ಬಳಿ ವಿಚಾರಿಸಿದ್ದಳು. ಸಾರಿ ಮೇಡಮ್, ಅವರು ಇಲ್ಲಿಂದ ಡಿಸ್ಚಾರ್ಜ್ ಆಗಿ ಬೇರೆ ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಎಲ್ಲಿಗೆ ಅಂತ ಗೊತ್ತಿಲ್ಲ. ನೀವು ಅವರ ಮನೆಯವರಿಗೆ ಇಲ್ಲ ಅಂದ್ರೆ ಅವರ PAಗೆ ಕಾಲ್ ಮಾಡಿ ಗೊತ್ತಾಗುತ್ತೆ ಎಂದು ಹೇಳಿದ್ದರು. ಅವಳ ಬಳಿ ಅವರ ನಂಬರ್ ಇರಲಿಲ್ಲ. ಪಾಪ ಹುಡುಗಿ ಆ ಸರವನ್ನು ಹಾಕಿಕೊಂಡಾಗ ತನ್ನ ತಂದೆಯೇ ತನ್ನನ್ನು ಆವರಿಸಿಕೊಂಡಂತೆ ಸಂತೋಷಪಡುತ್ತಿದ್ದಳಲ್ಲ, ಅದನ್ನು ಪಡೆಯುವ ಬಗೆ ಹೇಗೆ ಎಂದು ಯೋಚಿಸುತ್ತಿದ್ದಳು ಚಿಕಿತ್ಸಾ. ಆಗ ಪ್ರತ್ಯಕ್ಷನ PA ಸತೀಶ್ಗೆ ಪ್ರತ್ಯಕ್ಷನ ನಂಬರಿನಿಂದಲೇ ಕಾಲ್ ಮಾಡಿದ್ದಳಲ್ಲ, ಅವಳ ಬಳಿ ಯಾರ ನಂಬರ್ ಕೂಡ ಇರಲಿಲ್ಲ. ಅವರಿಬ್ಬರ ಹೆಸರಿನ ಹೊರತಾಗಿ ಬೇರೆ ಯಾವ ಡೀಟೇಲ್ಸ್ ಕೂಡ ಅವಳ ಕೈಯಲ್ಲಿ ಇಲ್ಲವೇ ಇಲ್ಲ. ಪಾಪ ಅವಳ ಕಣ್ಣುಗಳಿಂದ ನೀರು ಜಿನುಗಲಾರಂಭಿಸಿತ್ತು. ಅಕ್ಕ ತನ್ನದೇ ಟೆನ್ಷನ್ನಲ್ಲಿದ್ದಾಳೆ. ತಾನು ಸರ ಕಳೆದುಕೊಂಡಿರುವ ವಿಚಾರ ಹೇಳಿದರೆ ಅವಳು ತುಂಬಾ ನೊಂದುಕೊಳ್ಳುವಳು ಎಂದು ಅದನ್ನು ಯಾರ ಬಳಿಯೂ ಹೇಳಲು ಹೋಗಿರಲಿಲ್ಲ. ತನ್ನ ನೋವನ್ನು ತಾನೇ ನುಂಗಿಕೊಳ್ಳುತ್ತಿದ್ದಾಳೆ ಚಿಕಿತ್ಸಾ. ಮತ್ತೆ ಒಂದು ವಾರ ನಿರಂತರವಾಗಿ ಸರ ಹುಡುಕುವ ಪ್ರಯತ್ನ ಮಾಡುತ್ತಲೇ ಇದ್ದಳು ಚಿಕಿತ್ಸಾ. ಆದರೆ ಅದು ಫಲಕಾರಿ ಆಗಿರಲೇ ಇಲ್ಲ. ಆ ಸರ ಅವಳ ಶ್ರೀರಕ್ಷೆಯಂತಿತ್ತು. ಅಕ್ಕ ಮದುವೆಗಾಗಿ ಹೋಗಿದ್ದರಿಂದ ಅಡಿಗೆ ಕೆಲಸ ಕೂಡ ಅವಳ ತಲೆಯ ಮೇಲೆ ಬಿದ್ದಿತ್ತಲ್ಲ. ಬೆಳಿಗ್ಗೆ ಕಾಲೇಜ್ಗೆ ಹೋಗುವ ಮೊದಲು ಅಡಿಗೆ ಮಾಡಿಟ್ಟು ಹೋಗುತ್ತಿದ್ದಳು. ಅಂದು ಕೂಡ ಅವಳು ರಾತ್ರಿ 8 ಗಂಟೆ ಕಳೆದ ಬಳಿಕ ಮ್ಯಾನೇಜರ್ಗೆ ಹೇಳಿ, ಸರ್ ನನ್ನ ಟೈಮ್ ಆಯ್ತಲ್ಲ, ನಾನಿನ್ನು ಮನೆಗೆ ಹೋಗ್ಲಾ ಎಂದು ಕೇಳಿದಾಗ, ಇದು ಲಾಸ್ಟ್ ಆರ್ಡರ್, ನಿನ್ನ ಮನೆಗೆ ಹೋಗೋ ದಾರಿಯಲ್ಲೇ ಬರುತ್ತೆ, ಕೊಟ್ಟು ಹೋಗು ಎಂದು ಪಾರ್ಸೆಲನ್ನು ಅವಳ ಕೈಗಿತ್ತಿದ್ದರು. ತಲುಪಿಸಬೇಕಾದ ಅಡ್ರೆಸ್ ಅವಳ ಸೆಲ್ ಫೋನ್ಗೆ ಬಂದಿತ್ತು. ಗತ್ಯಂತರವಿಲ್ಲದೆ ಸರಿ ಸರ್ ಎಂದು ಪಾರ್ಸೆಲ್ ತೆಗೆದುಕೊಂಡು ತನ್ನ ಹಳೆಯ ಸ್ಕೂಟರ್ನಲ್ಲಿ ಹೊರಟಿದ್ದಳು ಚಿಕಿತ್ಸಾ. ಇಂದು ಜನರಲ್ ಮೆಡಿಸಿನ್ ಪೋಸ್ಟಿಂಗ್ನಲ್ಲಿ ಅವಳದೇ ಪ್ರೆಸೆಂಟೇಷನ್ ಇದ್ದುದರಿಂದ ಹಿಂದಿನ ದಿನ ರಾತ್ರಿ ಪೂರ್ತಿ ಅದಕ್ಕಾಗಿ ಪ್ರಿಪೇರ್ ಆಗಿದ್ದಳು. ರಾತ್ರಿ ಸರಿಯಾಗಿ ನಿದ್ದೆ ಆಗಿರಲಿಲ್ಲ. ಟೆನ್ಷನ್ ಬೇರೆ ಇದ್ದುದರಿಂದ ತುಂಬಾ ಬಳಲಿಬಿಟ್ಟಿದ್ದಳು ಹುಡುಗಿ. ಮಧ್ಯಾಹ್ನ ಊಟದ ಬಳಿಕ ಏನೂ ತಿಂದಿರಲಿಲ್ಲ. ಹೊಟ್ಟೆ ಬೇರೆ ಚುರುಗುಟ್ಟಲಾರಂಭಿಸಿತ್ತು. ಅವಳಿಗೆ ಇಂದು ಆ ಮ್ಯಾನೇಜರ್ ಮೇಲೆ ತುಂಬಾ ಸಿಟ್ಟು ಬಂದಿತ್ತು. ಹೆಣ್ಣು ಹುಡುಗಿ, ರಾತ್ರಿ ಆಯಿತು, ಹೇಳಿದ ಟೈಮ್ ಮುಗೀತು ಅಂತಾನೂ ನೋಡಲ್ಲ. ಆಗಲ್ಲ ಅಂದ್ರೆ ಕೆಲ್ಸ ಬಿಟ್ಬಿಡು ಅಂತ ಹೇಳ್ತಾರೆ. ನನ್ನ ಕಷ್ಟಕ್ಕೆ ಈ ಕೆಲ್ಸ ಮಾಡ್ಲೇಬೇಕು ಎಂದು ತನ್ನಷ್ಟಕ್ಕೆ ಶಪಿಸುತ್ತಾ ಗಾಡಿಯೇರಿ ಹೊರಟಿದ್ದಳು ಚಿಕಿತ್ಸಾ. ಅವರು ಹೇಳಿದ ಅಡ್ರೆಸ್ ಮೇನ್ ರೋಡ್ನಲ್ಲಿ ಇರಲಿಲ್ಲ. ಹುಡುಕುವುದು ತುಸು ಕಷ್ಟವಾಗಿತ್ತು. ತನ್ನ ಕೈಗಡಿಯಾರವನ್ನು ನೋಡಿಕೊಂಡಳು. ಬಳಿಕ ತನ್ನ ಗಾಡಿಯ ವೇಗವನ್ನು ಹೆಚ್ಚಿಸಿಕೊಂಡಳು. ಕೊನೆಗೂ ಡೆಲಿವರಿ ಮಾಡಬೇಕಾದ ಮನೆಯೆದುರು ಬಂದು ಗಾಡಿ ನಿಲ್ಲಿಸಿ ಅಡ್ರೆಸ್ ಸರಿಯಾಗಿದೆಯಾ ಎಂದು ನೋಡಿಕೊಂಡಳು. ಮತ್ತೆ 15 ನಿಮಿಷದಲ್ಲಿ ಅವರು ಹೇಳಿದ ಅಡ್ರೆಸ್ ತಲುಪಿದ್ದಳು ಹುಡುಗಿ. ಅವಸರದಲ್ಲೇ ಓಡಿ ಬಂದು ಕರೆಗಂಟೆ ಒತ್ತಿದ್ದಳು. ಕಸ್ಟಮರ್ ಬಾಗಿಲು ತೆಗೆದ ಕೂಡಲೇ I am sorry sir, ತುಂಬಾ ಟ್ರಾಫಿಕ್, 2 ನಿಮಿಷ ತಡವಾಯಿತು, ಪ್ಲೀಸ್ ಟೇಕ್ your order ಎಂದಳು. ಆ ಯುವಕ ಕೈ ನೀಡಿ ಪಾರ್ಸೆಲ್ ತೆಗೆದುಕೊಳ್ಳುವ ಬದಲಾಗಿ ಅವಳನ್ನೇ ನಿರ್ಲಜ್ಜನಾಗಿ ಹಸಿದ ಕಣ್ಣುಗಳಿಂದ ನೋಡಿದಾಗ ಅವಳಿಗೆ ತುಸು ಇರಿಸುಮುರುಸು ಉಂಟಾಗಿತ್ತು. ಸರ್, ದಯವಿಟ್ಟು ಪಾರ್ಸೆಲ್ ತಗೊಂಡು ಪೇಮೆಂಟ್ ಮಾಡಿಬಿಡಿ. ಅವನ ನೋಟ ಅವಳ ಮುಖದಿಂದ ಒಂದಿಂಚೂ ಅತ್ತಿತ್ತ ಕದಲಿರಲಿಲ್ಲ. ಅವಳಿಗೆ ತುಸು ಭಯವಾಗತೊಡಗಿತು. ಆದರೂ ತೋರಿಸಿಕೊಳ್ಳದೆ ಸರ್ ಎಂದು ಊಟದ ಪ್ಯಾಕೆಟ್ ಅವನ ಕೈಗೇ ಕೊಟ್ಟುಬಿಟ್ಟಿದ್ದಳು. ಅವನಾಗಲೇ ಡ್ರಿಂಕ್ಸ್ ಮಾಡಿದ್ದನೇನೋ, ಅವನು ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ಈ ರಾತ್ರಿ ಹೊತ್ತಲ್ಲಿ ಊಟ ತಂದ್ಕೊಡೋಕೆ ಹೇಳಿದ್ರೆ ಜೊತೆಗೆ ಹುಡುಗಿಯನ್ನೂ ಪಾರ್ಸೆಲ್ ಮಾಡಿ ಕಳಿಸ್ಬಿಟ್ಟಿದಾರೆ. ಅದೂ ಚೆಂದೊಳ್ಳಿ ಚೆಲುವೆ, ರಸಪೂರಿ ಮಾವಿನ ಹಣ್ಣಿನ ಹಾಗಿದ್ದಾಳೆ. ಯಾರಿಗುಂಟು ಯಾರಿಗಿಲ್ಲ ಈ ಭಾಗ್ಯ ಎನ್ನುತ್ತಾ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು ಎಳೆದುಕೊಂಡಿದ್ದ. ಹೀಗೆ ಅಂತ ಗೊತ್ತಿದ್ರೆ ದಿನಾ ಇದೇ ಹೋಟೆಲ್ನಿಂದ ಊಟ ಪಾರ್ಸೆಲ್ ಮಾಡಿಸ್ಕೋತೀನಿ ಎನ್ನುತ್ತಾ ಅಸಹ್ಯವಾಗಿ ಅವಳತ್ತ ನೋಡಿ ಕಣ್ಣು ಹೊಡೆದ. ಇಷ್ಟು ಹೊತ್ತು ತಾಳ್ಮೆಯಿಂದ ಸಹಿಸಿಕೊಂಡಿದ್ದಳು ಚಿಕಿತ್ಸಾ. ಆದರೆ ಅವಳಿಗೀಗ ಅಸಹ್ಯ ಎನಿಸಿ ಅಸಾಧ್ಯವಾದ ಸಿಟ್ಟು ಬಂದುಬಿಟ್ಟಿತ್ತು. ಅವಳ ಕೈ ಬೀಸಿ ಅವನ ಕೆನ್ನೆಗೆ ರಪ್ಪನೆ ಅಪ್ಪಳಿಸಿಬಿಟ್ಟಿತ್ತು. ಆಫ್ಟರಾಲ್ ಡೆಲಿವರಿ ಗರ್ಲ್ ನೀನು, ಎಷ್ಟೇ ಅಹಂಕಾರ ಹುಡುಗಿ ನಿಂಗೆ, ನಂಗೇ ಹೊಡೀತೀಯಾ, ನಿಂಗೆ ತಕ್ಕ ಶಾಸ್ತಿ ಮಾಡದೇ ಇದ್ರೆ ನನ್ ಹೆಸರು ಬದಲಾಯಿಸ್ಬೇಕು ಎಂದವನು ಅವಳನ್ನು ಬಲವಂತವಾಗಿ ತನ್ನ ಮನೆಯೊಳಗೆ ಎಳೆದುಕೊಂಡ. ಅವಳ ಬ್ಯಾಡ್ ಲಕ್ಗೆ ಆ ಮನೆಯಲ್ಲಿ ಒಬ್ಬ ಯುವಕನ ಹೊರತು ಬೇರೆ ಯಾರೂ ಇರಲಿಲ್ಲ. ಚಿಕಿತ್ಸಾ ಚಿನ್ನುವಿನಂತೆ ಸಾಧು ಸ್ವಭಾವದ ಹುಡುಗಿ ಆಗಿರಲಿಲ್ಲ. ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳುವಷ್ಟು ಕೆಪಾಸಿಟಿ ಅವಳಲ್ಲಿತ್ತು. ಹಾಗೆಂದು ಇಲ್ಲಿ ಒಂಟಿಯಾಗಿ ಅವಳಿಗಿಂತ ಬಲಿಷ್ಠನಾದ ಯುವಕನಿಗೆ ಹೊಡೆದು ಅಪಾಯ ಮೈಮೇಲೆ ತಂದುಕೊಂಡಳಾ?
ವೀಕ್ಷಕರೇ, ನಿಮಗೆ ನಾನು ಹಾಕೋ ಕತೆಗಳು ಇಷ್ಟವಾಗಿದ್ದಲ್ಲಿ ನನ್ನ ಕತೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.